Hello guys, welcome back to D Fire Gaming. R C B ಸೋಲಿಗೆ ಇದೇ ಗುರು ಪ್ರಮುಖ ಕಾರಣ. ಸೋತ್ರು ಕೂಡ ವಿಶ್ವ ದಾಖಲೆನ ಬರೆದಿದ್ದಾರೆ ಇಲ್ಲಿ ನಮ್ಮ ನಮ್ಮ ನೆಚ್ಚಿನ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಸೂಪರ್ ಆಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ್ದು ಆರ್ ಸಿ ಬಿ ಸೂಪರ್ ಆದಂತ ರನ್ಸ್ನ ಹೊಡಿತಾರೆ. ಆದ್ರೆ ಕೆ ಕೆ ಆರ್ ತಂಡ ಅದನ್ನ ಚೇಸ್ ಮಾಡಿ ಬಿಸಾಕ್ಬಿಡ್ತಾರೆ ಗುರು. ಸೂಪರ್ ಆದ ಬ್ಯಾಟಿಂಗ್ ಮಾಡಿದ್ದು ಇಲ್ಲಿ ಇವತ್ತು ನಮ್ಮ ನಿಮ್ಮ ನೆಚ್ಚಿನ ವಿರಾಟ್ ಕೊಹ್ಲಿ ಅವರು ಸೂಪರ್ ಆದ ರನ್ಸ್ ಕೂಡ ಹೊಡಿತಾರೆ. ಅದಾದ ನಂತರ ಆರ್ ಸಿ ಬಿ ತಂಡ ಹೊಡೆದಿದ್ದು ಒನ್ ಏಯ್ಟಿ ಟೂ ರನ್ಸ್ನ ಟೋಟಲ್ ಆಗಿ ಹೊಡಿತಾರೆ. ಇದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಅವರು ಫಿಫ್ಟಿ ನೈನ್ ಬಾಲ್ಸ್ಗೆ ಏಯ್ಟಿ ತ್ರೀ ರನ್ಸ್ನ ಹೊಡಿತಾರೆ ಗುರು. ಬೆಂಕಿಯಾದ ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಇವತ್ತು ನಮ್ಮ ಆರ್ ಸಿ ಬಿ ತಂಡಕ್ಕೆ. ಆದರೆ ನಮ್ಮ ಆರ್ ಸಿ ಬಿ ಬಾಲರ್ಸ್ಗಳು ನಮ್ಮ ಪಂದ್ಯನ ಸೋಲಿಸ್ತಾರೆ. ನಾನು ಹೇಳಿದೆ ಗುರು, ಅಲ್ಜಾರಿ ಜೋಸೆಫ್ನ ಚೇಂಜ್ ಮಾಡ್ಬೇಕಂತ, ಆದರೆ ಅವರು ಅವ್ರನ್ನೇ ಆಡಿಸಿದ್ರು. ಸಿಕ್ಸ್ ಮೇಲೆ ಸಿಕ್ಸ್ನ ಹೊಡಿಸ್ಕೊಂಡು ಇವತ್ತು ಭಾಳ ಕಾಸ್ಟ್ಲಿ ಆದರು ಅವರು. ಸ್ಟಾರ್ಟಿಂಗ್ ಪವರ್ ಪ್ಲೇಯಲ್ಲಿ ನಮ್ಮ ಆರ್ ಸಿ ಬಿ ತಂಡ ಮ್ಯಾಚ್ನ ಬಿಟ್ಕೊಟ್ಟಾಗಿತ್ತು. ಆಗಲೇ ಸುನಿಲ್ ರೈನಾ ಅವರು ಬಂದು ಫಾರ್ಟಿ ಸೆವೆನ್ ರನ್ಸ್ನ ಹೊಡೆದು ಸ್ಟಾರ್ಟಿಂಗ್ ಪವರ್ ಪ್ಲೇಯಲ್ಲೇ ಹೋದರು. ಅದಕ್ಕೆ ಇದು ಎಲ್ಲ ಆಗಿದ್ದಕ್ಕೆ ಪ್ರಮುಖ ಕಾರಣ ಏನು ಗೊತ್ತಾ ಗೈಸ್, ಸೋತಿದ್ದಕ್ಕೆ? ಇಲ್ಲಿ ಗೌತಮ್ ಗಂಭೀರ್ ಅವರು ವಿರಾಟ್ ಕೊಹ್ಲಿ ಅವ್ರಿಗೆ ಶೇಕ್ ಹ್ಯಾಂಡ್ ಕೊಟ್ಟು ತಬ್ಕೊಂಡಿದ್ದು ಅಂತಾನೆ ಹೇಳ್ತೀನಿ. ಅಗ್ರೆಷನ್ ಆರ್ ಸಿ ಬಿ ತಂಡದು ಕಮ್ಮಿ ಕಡಿಮೆ ಆಗಿದ್ದೆ ಇಲ್ಲಿ. ಅದಾದ ನಂತರ ವಿರಾಟ್ ಕೊಹ್ಲಿ ಅವರು ತುಂಬಾ ಕೂಲಾಗಿ ಆಡ್ತಾರೆ. ಆಡಿ ಆಡಿ ಏಯ್ಟಿ ತ್ರೀ ರನ್ಸ್ನ ಹೊಡೆದು ಹೋಗ್ತಾರೆ. ಈ ಒಂದು ಮ್ಯಾಚ್ ನಮ್ಮ ಆರ್ ಸಿ ಬಿ ತಂಡ ಗೆಲ್ಲಬೇಕಾಗಿತ್ತು ಗುರು. ಆದ್ರೆ ಗೆಲ್ಲೋದಕ್ಕೆ ಈ ಒಂದು ಪಂದ್ಯನ ಆಗ್ಲಿಲ್ಲ. ಆರ್ ಸಿ ಬಿ ತಂಡದ ಬೌಲಿಂಗ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಇದೆ ಗುರು. ನಾನು ಆಗ್ಲೇ ಹೇಳ್ದಂಗೆ ಅಲ್ಜಾರಿ ಜೋಸೆಫ್ ಅವರು ಹಾಗೆ ಮೊಹಮ್ಮದ್ ಸಿರಾಜ್ ಅವರು, ಯಶ್ ದಯಾಳ್ ಅವರು ಯಾರು ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿಲ್ಲ. ಇಲ್ಲಿ ಚೆನ್ನಾಗಿ ಆಡಿದ್ದು ಬೌಲಿಂಗ್ ಅಲ್ಲಿ ನಮ್ಮ ನಿಮ್ಮ ಕನ್ನಡಿಗ ನೆಚ್ಚಿನ ಆಟಗಾರ ವಿಶ್ ವೈಶಾಖ್ ವಿಜಯ್ ಕುಮಾರ್ ಅವರು ಅಂತಾನೆ ಹೇಳ್ತೀನಿ. ಆದರೆ ಅವರು ಆಡಿದ್ದು ಇವತ್ತು ಯೂಸ್ ಆಗಲಿಲ್ಲ ನಮ್ಮ ಪಂದ್ಯಕ್ಕೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ. ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ದು ಇಲ್ಲಿ ಕೆ ಕೆ ಆರ್ ಅಲ್ಲಿ ಸುನಿಲ್ ರೈನಾ ಅವರು ಹಾಗೆ ವೆಂಕಟೇಶ್ ಅಯ್ಯರ್ ಅವರು. ಇವರಿಬ್ಬರ ಆರ್ ಆರ್ಭಟಕ್ಕೆ ನಮ್ಮ ಆರ್ ಸಿ ಬಿ ತಂಡ ತತ್ತರವಾಗಿದೆ. ಆದರೂ ಕೂಡ ಬೇಗನೆ ಮ್ಯಾಚ್ನ ಮುಗಿಸಿದ್ರು. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದವರು ಇವತ್ತು ಫುಲ್ ಎಂಜಾಯ್ ಮಾಡಿರ್ತಾರೆ ನಮ್ಮ ನಿಮ್ಮ ನೆಚ್ಚಿನ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಆಡುವಂಥ ಟೈಮಲ್ಲಿ. ಆದರೆ ಆರ್ ಸಿ ಬಿ ಸೋಲೋದನ್ನ ನೋಡಿ ಫುಲ್ಲು ಬೇಜಾರಾಗಿನೇ ಹೋಗಿರ್ತಾರೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ ಸಿ ಬಿ ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಲ ಕಪ್ ನಮ್ಮದೇ ಗೈಸ್. ಇವಾಗಲೇ ವಿಡಿಯೋಗೆ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.